ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಅಡುಗೆ ಮನೆಯಲ್ಲಂತೂ ಈ ಜಿರಳೆ ಮತ್ತು ಹಲ್ಲಿಗಳು, ಇರುವೆಗಳದೇ ಸಾಮ್ರಾಜ್ಯ ಆಗಿಬಿಟ್ಟಿರುತ್ತೆ. ಅದನ್ನು ಹೆಂಗೆ ಓಡಿಸೋದು ಅಂತ ನಾನು ಇವತ್ತೊಂದು ಮನೆ ಮದ್ದು ತಂದಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ನೋಡಿ ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್ ತಗೊಂಡು ಅದಕ್ಕೆ ನಾವು ಒಂದು ಚಿಟಿಕೆಯಷ್ಟು ಇಂಗು, ಇಂಗಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಹಾಗಾಗಿ ನೋಡಿ ಒಂದು ಚಿಟಿಕೆಯಷ್ಟು ಇಂಗನ್ನು ಹಾಕೋಬೇಕು. ಹಿಂಗೆ ಹಾಕಾದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ನಾನು ಅಡುಗೆ ಸೋಡಾ ತಗೋತಾ ಇದ್ದೀನಿ. ಅಡುಗೆ ಸೋಡಾನು ಮನೇಲೇ ಇರುತ್ತೆ, ಹಾಗಾಗಿ ನಾನು ಒಂದು ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾ ತಗೋತಾ ಇದ್ದೀನಿ. ಯಾವುದೇ ಏನು ದುಡ್ಡು ಕೊಟ್ಟು ನಾವು ತರೋವಂಥದ್ದು ಏನಿಲ್ಲ, ಮನೇಲಿರೋದನ್ನೇ ಉಪಯೋಗಿಸ್ಕೋಬೋದು. ನೋಡಿ ಒಂದು ನೆಶೆ ಉಂಡೆ, ಈಗ ನಾವು ಬೀರುನಲ್ಲೆಲ್ಲ ಇಡ್ತೀವಿ ನೋಡಿ ನುಸಿ ಉಂಡೆ, ಅದನ್ನು ತಗೊಂಡಿದ್ದೀನಿ ಒಂದು. ಅದನ್ನು ತಗೊಂಡು ಈ ಥರ ಒಂದು ನ್ಯೂಸ್ ಪೇಪರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಾವು ಯಾವುದೇ ರೀತಿ ಹಲ್ಲಿಗಳಾಗಲಿ, ಜಿರಳೆಗಳಾಗಲಿ ಮತ್ತು ಇರುವೆಗಳಾಗಲಿ ಯಾವುದೂ ಸಹ ಬರೋದಿಲ್ಲ, ತಲೆನೋವೇ ಇರೋದಿಲ್ಲ ಈ ಥರ ಮಾಡೋದ್ರಿಂದ ನಾವು. ಇಲ್ಲ ಅಂದರೆ ಸುಮ್ಮನೆ ಬರೀ ಅಡುಗೆ ಮನೇಲಿ ಕಿರಿಕಿರಿ ಆಗ್ತಾ ಇರುತ್ತೆ ನಮಗೆ, ಯಾವಾಗಲೂ ಹಲ್ಲಿಗಳ್ದು ಇದೇ ಸಮಸ್ಯೆ ಆಗ್ತಾ ಇರುತ್ತೆ. ಹಂಗಾಗಿ ನಾವು ಈ ಥರ ಮನೆ ಮದ್ದನ್ನು ಮಾಡೋದ್ರಿಂದ ಬೇಗನೆ ಹೋಗ್ತವೆ. ನೋಡಿ ಇದೆಲ್ಲ ಪೌಡ್ರಾಗಿದೆ. ಈ ಪೌಡ್ರ್ ಆಗಿರೋದನ್ನು ನಾನು ಅದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಈಗ ನಾವು ಇಂಗು ಮತ್ತು ಅಡುಗೆ ಸೋಡಾ ಎಲ್ಲ ತಗೊಂಡಿದ್ವಲ್ಲ, ಅದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಈ ಬೌಲಲ್ಲಿ ಹಾಕ್ಕೊಂಡಿಲ್ಲ ಅಂದ್ರೂ ಒಂದು ಯಾವುದಾದ್ರೂ ವೇಸ್ಟು ಡಬ್ಬಿ ಇರುತ್ತೆ ನೋಡಿ, ಆ ಡಬ್ಬಿನಲ್ಲಿ ಹಾಕೊಂಡ್ಬಿಟ್ಟು ಆ ಡಬ್ಬಿನಲ್ಲಿ ಕಲಸ್ಕೊಂಡು ಆ ಡಬ್ಬಿಗೆ ಒಂದು ಹೋಲ್ ಮಾಡಿಬಿಟ್ಟು ಸಹ ನೀವು ಉದುರಿಸ್ಬೋದು. ನನ್ನ ಹತ್ರ ಅದು ಯಾವುದು ಚಿಕ್ಕ ಡಬ್ಬಿ ಇರಲಿಲ್ಲ ಅಂದ್ಬಿಟ್ಟು ನಾನು ಈ ಥರ ತೋರಿಸ್ತಾ ಇದ್ದೀನಿ. ನೀವು ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು. ನೋಡಿ ಇದನ್ನೆಲ್ಲಾನು ಚೆನ್ನಾಗಿ ಕಲಿಸ್ಬಿಟ್ಟು ನಾನು ಸ್ಪೂನಲ್ಲಿ ತಗೊಂಡು ನೋಡಿ ಈ ಥರ ಗ್ಯಾಸ್ ಹತ್ರ ಎಲ್ಲ ಈ ಥರ ಉದುರಿಸ್ಬೇಕು. ಇದನ್ನು ಯಾವಾಗ ಉದುರಿಸ್ಬೇಕು ಅಂದರೆ, ನಾವು ನೈಟ್ ಹೊತ್ತು ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿ ಮಲ್ಕೋತೀವಲ್ಲ, ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಮಾಡ್ತಿರ್ತೀವಲ್ಲ, ಕ್ಲೀನೆಲ್ಲ ಮಾಡಾದಮೇಲೆ ನೀವು ಈ ಥರ ಉದುರಿಸ್ಬಿಟ್ಟು ಉದುರಿಸಿದ್ರೆ ಯಾವುದೇ ರೀತಿ ಹಲ್ಲಿಗಳಾಗಲಿ, ಜಿರಳೆಗಳಾಗಲಿ ಮತ್ತು ಇರುವೆಗಳಾಗಲಿ ಬರೋದಿಲ್ಲ. ಯಾಕೆಂದರೆ ಇವಾಗ ನಾವು ಅಡುಗೆ ಮಾಡಿರ್ತೀವಿ, ಅದೇನಾದರೂ ಸ್ವಲ್ಪ ಮಿಕ್ಕಿರುತ್ತೆ, ನಾವು ಇಟ್ಟಿರ್ತೀವಿ. ಆ ಟೈಮಲ್ಲಿ ಈ ಹಲ್ಲಿಗಳು ಜಿರಳೆಗಳೆಲ್ಲ ಬರ್ತಿರ್ತವೆ. ಆವಾಗ ನಾವು ಈ ಥರ ಮಾಡೋದ್ರಿಂದ ಅವುಗಳಿಂದ ನಾವು ಮುಕ್ತಿ ಹೊಂದ್ಬೋದು. ಹಂಗಾಗಿ ಈ ಥರ ಮಾಡಿ ತುಂಬ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ, ಏನೂ ಬರೋದಿಲ್ಲ. ಜಿರಳೆಗಳು ಮತ್ತು ಹಲ್ಲಿಗಳು, ಇರುವೆಗಳಂತೂ ಹತ್ರ ಸುಳಿಯೋದೇ ಇಲ್ಲ, ಈ ಥರ ಆಗುತ್ತೆ. ನೋಡಿ ನಾನು ಎಲ್ಲ ಕಡೆ ಉದುರಿಸ್ತಾ ಇದ್ದೀನಿ. ನೋಡಿ ಈ ಥರ ಉದುರಿಸಿ ಸಿಂಕ್ ಹತ್ರ ಮತ್ತು ಸ್ಟವ್ ಹತ್ರ, ಅಡುಗೆ ಮನೆ ಫುಲ್ಲು ಎಲ್ಲೆಲ್ಲಿ ಮೂಲೆ ಮೂಲೆನೂ ಸಹ ಉದುರಿಸಿದ್ರೆ ಬರೋದಿಲ್ಲ ಅವು ಹತ್ರ, ಅದು ಸ್ಮೆಲ್ಗೆ ಹತ್ರನೇ ಬರೋದಿಲ್ಲ. ಈ ಇಂಗಿನ ಸ್ಮೆಲ್ಲು ಮತ್ತು ನುಸಿ ಉಂಡೆ ಸ್ಮೆಲ್ಲು ಇದು ಹಲ್ಲಿಗಳಿಗೆ ಮತ್ತು ಜಿರಳೆಗಳಿಗೂ ಇರುವೆಗಳಿಗೂ ಆಗೋದಿಲ್ಲ. ಹಂಗಾಗಿ ಇವು ಹತ್ರ ಕೂಡ ಬರೋದಿಲ್ಲ. ಇದು ನೋಡಿ ನಾನು ಸಿಂಕ್ ಹತ್ರ ಎಲ್ಲ ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಕೊಳ್ಳಿ. ಮತ್ತು ಸಿಂಕು ಕೆಳಗಡೆ ಪೈಪ್ ಇರುತ್ತೆ ನೋಡಿ, ಆ ಪೈಪ್ ಹತ್ರ ಎಲ್ಲನೂ ನೀವು ಉದುರಿಸ್ಬೋದು. ಇನ್ನು ಬೆಳಗ್ಗೆ ನೀವು ಮಾಮೂಲಿ ಎದ್ದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ಸ್ಟವ್ ಎಲ್ಲ ಒರೆಸ್ತೀವಲ್ಲ ನಾವು, ಆ ಟೈಮಲ್ಲಿ ಎಲ್ಲನೂ ನಾವು ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಇದು ಒಂದು ನೈಟು ಇದೇ ಥರ ಪೂರ ಬಿಟ್ಬಿಡ್ತು ಅಂದರೆ ಇದು ಹಲ್ಲಿಗಳು ಮತ್ತು ಜಿರಳೆಗಳು ಮತ್ತು ಇದು ಇರುವೆಗಳ ಕಾಟದಿಂದ ನಾವು ಮುಕ್ತಿ ಪಡಿಬೋದು. ಈ ಥರ ಮನೇಲಿರೋದನ್ನೇ ನಾವು ಉಪಯೋಗಿಸ್ಕೊಂಡು ಮಾಡೋದ್ರಿಂದ ಯಾವುದೇ ರೀತಿ ಖರ್ಚಿರೋದಿಲ್ಲ. ಮತ್ತು ಇವೆಲ್ಲ ಓಡಿಸ್ಬೇಕು ಅಂತ ನಾವು ದುಬಾರಿ ದುಡ್ಡು ಕೊಟ್ಟು ಕೆಮಿಕಲ್ ತಗೊಬಂದು ಹೊಡೆಯೋಂಥ ಅವಶ್ಯಕತೆಯೂ ಇರೋದಿಲ್ಲ. ಈಗ ನಾವು ಕೆಮಿಕಲ್ ತಂದು ಹೊಡಿತೀವಿ, ಮಕ್ಕಳೆಲ್ಲ ಇರ್ತವೆ, ಅದನ್ನು ಮುಟ್ಟುತ್ತವೆ, ಮತ್ತು ಪ್ರಾಬ್ಲಮ್ ಆಗುತ್ತೆ. ಆ ಥರ ಸಮಸ್ಯೆನೇ ಬೇಡ. ಈಗ ಮನೇಲಿರೋ ಅಂಥದ್ದನ್ನೇ ನಾವು ಉಪಯೋಗಿಸ್ಕೊಂಡ್ರೆ ಯಾವುದೇ ರೀತಿ ತೊಂದರೆನೂ ಆಗೋಲ್ಲ. ಮತ್ತು ಈ ಇರುವೆಗಳು, ಜಿರಳೆ ಮತ್ತು ಹಲ್ಲಿಗಳಿಂದ ನಮಗೆ ಮುಕ್ತಿನೂ ಸಿಗುತ್ತೆ. ನೋಡಿ, ನಾನು ಎಲ್ಲ ಕಡೆ ಉದುರಿಸಿದ್ದೀನಿ ನೋಡಿ. ಈಗ ನಾನು ಬೆಳಗ್ಗೆ ಮಾಮೂಲಿ ನಾವು ಬೆಳಗ್ಗೆ ಎದ್ದು ಟೀ ಮಾಡೋಕ್ಕೆ ಅಂತ ನಾವು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತೀವಲ್ವ, ಸ್ಟವ್ ಎಲ್ಲ ಕ್ಲೀನ್ ಮಾಡಲೇಬೇಕು. ಆವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡಿ. ಸಿಂಪಲ್ಲು, ಮನೇಲಿರೋದನ್ನೇ ಉಪಯೋಗಿಸ್ಕೊಂಡು ಮಾಡ್ಕೋಬೋದು ಅಷ್ಟೇ. ನೋಡಿ, ನಾನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಯಾವ ಹತ್ರ ಬರೋದಿಲ್ಲ, ಅಡುಗೆ ಮನೆ ಕಡೆನೇ ಅವು ತಲೆನೇ ಹಾಕೋದಿಲ್ಲ. ಹಂಗಾಗಿ ನಾವು ಈ ಥರ ಮಾಡ್ಕೋಬೇಕು. ನೋಡಿ, ಎಲ್ಲ ಫುಲ್ಲು ಕ್ಲೀನ್ ಮಾಡ್ತಾಯಿದ್ದೀನಿ ನಾನು. ಅದೆಲ್ಲ ಎಲ್ಲೆಲ್ಲಿ ನಾನು ಹಾಕಿದ್ದೆ ಅದನ್ನೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿಕೊಂಡು ಮತ್ತು ನಾವು ಮಾಮೂಲಿ ಎಂದಿನಂತೆ ಸ್ಟವ್ ಎಲ್ಲ ಒರೆಸ್ಕೊಂಡು ಮಾಮೂಲಿ ಅಡುಗೆ ಮಾಡ್ಕೊಳ್ಳೋದು, ಟೀ ಮಾಡೋದು ಏನಾದರೂ ಮಾಡ್ಕೋಬೋದು. ಇನ್ನು ಮುಂದಿನ ಟಿಪ್ಸು ನೋಡಿ, ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಪೇಸ್ಟು, ಒಂದು ಸ್ವಲ್ಪ ಪೇಸ್ಟ್ ಹಾಕ್ಕೊಳ್ಳೋಣ. ಪೇಸ್ಟ್ ಹಾಕ್ಕೊಂಡು ಮತ್ತು ಅದಕ್ಕೊಂದು ಸ್ವಲ್ಪ ವ್ಯಾಸ್ಲಿನ್, ನಿಮಗೆ ಒಂದು 5 ರೂಪಾಯಿಗೆಲ್ಲ ಸಿಗುತ್ತೆ ವ್ಯಾಸ್ಲಿನು. ಅದನ್ನು ತಗೊಂಡು ಇದು ಚೆನ್ನಾಗಿ ಕಲಸ್ಕೋಬೇಕು. ಇದನ್ನು ಏನಕ್ಕೆ ಅಂತ ಅಂದರೆ, ಈಗ ನಮಗೆ ಸೊಳ್ಳೆಗಳೆಲ್ಲ ಕಚ್ಚಿರುತ್ತೆ, ಅದು ಹೋಗೋದಿಲ್ಲ, ನೆವೆ ಆಗ್ತಿರುತ್ತೆ, ಮತ್ತು ಊತ ಎಲ್ಲ ಬಂದಿರುತ್ತೆ, ಈಗ ಕಡ್ಜ ಎಲ್ಲ ಕಚ್ಚಿರುತ್ತೆ ನೋಡಿ. ಅಂಥ ಸಮಸ್ಯೆ ಎಲ್ಲ ಇದ್ದಾಗ ಈ ಥರ ಮಾಡಿಕೊಂಡು ನಾವು ಅದಕ್ಕೆ ಹಚ್ಚೋದ್ರಿಂದ ಆ ನೆವೆನೂ ಕಡಿಮೆ ಆಗುತ್ತೆ, ಮತ್ತು ಉರಿ ಆ ಥರ ಏನೂ ಬರೋದಿಲ್ಲ, ಊತನೂ ಸಹ ಕಡಿಮೆ ಆಗುತ್ತೆ, ತುರಿಕೆ ಈ ಥರ ಯಾವುದೂ ಬರೋದಿಲ್ಲ. ಯಾವುದೇ ಒಂದು ಸಮಸ್ಯೆ ಇದ್ರೂ ಬೇಗನೆ ವಾಸಿ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಮನೇಲಿರೋದನ್ನೇ ಉಪಯೋಗಿಸ್ಕೊಂಡು ನಾವು ಮಾಡ್ಬೋದು. ನೋಡಿ, ನನಗೆ ಕಡ್ಜ ಕಚ್ಬಿಟ್ಟು ನೋಡಿ ಹೆಂಗೆ ಊದ್ಕೊಂಡಿದೆ ನೋಡಿ. ಸುಮ್ಮನೆ ಅಲ್ಲಿ ಮೆಟ್ಲತ್ಕೊಂಡು ಬರಬೇಕಾದ್ರೆ ಪಟಕ್ ಅಂತ ಕಚ್ಬಿಡ್ತು ನೋಡಿ, ಎಷ್ಟು ಬುರು ಬುರು ಅಂತ ಊದ್ಕೊಂಡ್ಬಿಟ್ಟಿದೆ ನೋಡಿ. ಅದಕ್ಕೆ ಅಂತಲೇ ನಾನು ಇದನ್ನು ಹಚ್ಚುತ್ತಾ ಇದ್ದೀನಿ. ಈ ಥರ ಹಚ್ಚೋದ್ರಿಂದ ಉರಿ ಮತ್ತು ನೆವೆ ನೆವೆ ಆಗೋದು ಇದೆಲ್ಲ ಕಡಿಮೆ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ಟ್ರೈ ಮಾಡಿ ಕಮೆಂಟ್ ಹಾಕೋದಂತೂ ಮರಿಬೇಡಿ. ನೋಡಿ, ನಾನು ಹಚ್ಚುತ್ತಾ ಇದ್ದೀನಿ. ಎಲ್ಲಿ ಕಚ್ಚಿರುತ್ತೆ ನೋಡಿ ಆ ಜಾಗಕ್ಕೆ ಹಚ್ಚಿ. ಅವಾಗ ಯಾವುದೇ ರೀತಿ ಉರಿಯ ಸಮಸ್ಯೆ ಆಗಲಿ ಮತ್ತು ನೆವೆ ನೆವೆ ಆಗೋ ಸಮಸ್ಯೆ ಆಗಲಿ ಯಾವುದೂ ಬರೋದಿಲ್ಲ. ನೋಡಿ, ಈ ಥರ ಕಲಿಸ್ಕೊಂಬಿಟ್ಟು ನಿಮಗೆ ಎಲ್ಲಿ ಇರುತ್ತೆ ಆ ಥರ ಈ ಥರ ಒಂದು ಬಡ್ಸಿರುತ್ತೆ ನೋಡಿ, ಆ ಬಡ್ಸಲ್ಲಿ ತಗೊಂಡು ಈ ಥರ ಹಚ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.